ಕೋಟೆಕಾರು ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ನಡಾರು ಸಾಯಿನಗರದಲ್ಲಿ ಸುಮಾರು 65 ವರ್ಷಗಳಿಂದ ವಾಸಿಸುತ್ತಿರುವ ನಿವಾಸಿಗಳಿಗೆ ರಸ್ತೆ ಸಂಪರ್ಕವೇ ಇಲ್ಲ. ಸರ್ವೆ ನಂಬರ್ 226/2A ಮತ್ತು 232/1ರಲ್ಲಿ ಸರ್ಕಾರಿ ಜಮೀನುಗಳಿದ್ದು, ಈ ಜಮೀನಿನ ಮೂಲಕ ನಮಗೆ ರಸ್ತೆ ಸಂಪರ್ಕ ಮಾಡಿಕೊಡಬೇಕು ಎಂದು ಸುಮಾರು 50 ಮಂದಿ ಗ್ರಾಮಸ್ಥರು ಸ್ಥಳೀಯ ಸದಸ್ಯರಿಗೆ ಮನವಿ ನೀಡಿದ್ದರು. ಆದರೆ ಈವರೆಗೆ ಯಾವುದೇ ಗಡಿಗುರುತು ಆಗಿಲ್ಲ ಎಂದು 11ನೇ ವಾರ್ಡ್ ಸದಸ್ಯರು ಹರೀಶ್ ರಾವ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಸಾರ್ವಜನಿಕರಾದ ರೋಹಿತ್ ಸಾಯಿನಗರ ನಡಾರ್ ಅವರಿದ್ದಾರೆ. ಅವರ ಮತ್ತೆ ಹಲವಾರು ಸಾರ್ವಜನಿಕರು ಕೂಡ ನಮ್ಮ ಜೊತೆ ಇದ್ದಾರೆ. ಈ ಪತ್ರಿಕಾಗೋಷ್ಠಿ ಕರೀಲಿಕ್ಕೆ ಮುಖ್ಯ ಉದ್ದೇಶ ಏನಂದರೆ, ನಮ್ಮ ಕೋಟೆಕಾರು ಪಟ್ಟಣ ಪಂಚಾಯತ್ ನಾಡ್ದು ಡಿಸೆಂಬರ್ 27 ತಾರೀಕಿಗೆ ನಾವು ಚುನಾವಣೆ ನಡೆದು 2 ವರ್ಷ ಆಯಿತು. ಡಿಸೆಂಬರ್ 27ಕ್ಕೆ. ಇನ್ನೂ ಕೂಡ ಅಧಿಕಾರ ಅಧಿಕಾರಿಗಳ ಕೈಯಲ್ಲಿರುವುದೇ ಹೊರತು ಜನಪ್ರತಿನಿಧಿಗಳ ಕೈಯಲ್ಲಿಲ್ಲ. ಆದರೂ ಕೂಡ ನಾವು ನಿರಂತರವಾಗಿ ಸಾರ್ವಜನಿಕರ ಕೆಲಸವನ್ನು ಮಾಡುತ್ತಾ ಬಂದಿರುತ್ತೇವೆ. ಈ ಸಾರ್ವಜನಿಕ ಕೆಲಸ ಮಾಡುತ್ತಿರುವ ಬಂದ ಸಂದರ್ಭದಲ್ಲಿ ಮೂಲಭೂತವಾದ ಸೌಕರ್ಯ, ಮುಖ್ಯವಾದ ಮೂಲಭೂತ ಸೌಕರ್ಯಗಳನ್ನು ನಮಗೆ ಅತ್ಯಗತ್ಯವಾಗಿ ಕೊಡುವಂಥದ್ದು ಅಗತ್ಯ. ಹೀಗಾಗಿ ನನ್ನ ವಾರ್ಡಿನಲ್ಲಿರುವಂತಹ ಕೋಟೆಕಾರು ಸಾಯಿನಗರದ ನಡರ್ನ ಎಂಬಲ್ಲಿ ವಾರ್ಡ್ನಲ್ಲಿರುವಂತಹ ಸುಮಾರು 10-15 ಮನೆಗಳು ವಾಸಿಸುತ್ತಿರುವಂತಹ ಸಾರ್ವಜನಿಕರಿಗೆ ರಸ್ತೆ ಸಂಪರ್ಕ ಇಲ್ಲದೆ, ದಾರಿದೀಪದ ಸಂಪರ್ಕ ಇಲ್ಲದೆ, ಕುಡಿಯುವ ನೀರಿನ, ಪಟ್ಟಣ ಪಂಚಾಯತ್ನ ಕುಡಿಯುವ ನೀರಿನ ಸಂಪರ್ಕ ಇಲ್ಲದೆ ಇರುವುದು ಕಂಡು ಬಂದಿರುತ್ತದೆ. ಹೀಗಾಗಿ ನನಗೆ ತುಂಬ ಆಶ್ಚರ್ಯ ಆಯಿತು, ಇಂಥ ಒಂದು ಕೋಟೆಕಾರು ಪಟ್ಟಣ ಪಂಚಾಯತ್ ಎಂಬ ಹೆಸರಿನಲ್ಲಿರುವಂಥ ಈ ಸ್ಥಳದಲ್ಲಿ ಇದು ಇಂಥ ಒಂದು ಪ್ರದೇಶ ಇದೆ ಅಂತ ಹೇಳುವಾಗ ನನಗೆ ತುಂಬ ಬೇಸರ ಆಯಿತು. ಅದರ ಬಗ್ಗೆ ನಾನು ಇವರಿಗೆ ಯಾವ ಒಂದು ರಸ್ತೆಯನ್ನು ನಿರ್ಮಾಣ ಮಾಡಬೇಕು ಎಂಬ ಇದು ರಸ್ತೆಯನ್ನು ಹೇಗಾದರೂ ನಿರ್ಮಾಣ ಮಾಡಬೇಕು ಎಂಬ ಅಧಿಕಾರಿಗಳ ಜೊತೆ ಚರ್ಚೆಯನ್ನು ಮಾಡಿದ್ದೆ. ಆ ನಂತರ ಇವರಿಗೆ ಯಾವುದೇ ರೀತಿಯಲ್ಲಿ ರಸ್ತೆ ಮಾಡಲು ಸ್ವಲ್ಪ ಕಷ್ಟ, ಯಾಕಂದರೆ ಇವರ ಫ್ರಂಟ್ ಭಾಗದಲ್ಲಿ ಬೇರೆಯವರ ವರ್ಗ ಜಮೀನುಗಳು ಇರುವುದರಿಂದ ಅವರ ಅದಕ್ಕೆ ಒಪ್ಪಿಗೆ ನೀಡದಿರುವುದರಿಂದ ರಸ್ತೆ ಮಾಡಲಿಕ್ಕೆ ತುಂಬ ತೊಂದರೆ ಆಗ್ತಾಯಿತ್ತು. ಹಾಗೆ ನಾನು ಅಲ್ಲಿಯ ಜಾಗೆಯ ಸ್ವಲ್ಪ ದಾಖಲೆಗಳನ್ನು ಪರಿಶೀಲಿಸಿದಾಗ ಇವರ ಜಾಗೆ ಒತ್ತಾಗಿ ಒಂದು ಸರ್ಕಾರಿ ಜಮೀನು 6.5 ಎಕರೆ ಜಮೀನು ಅಲ್ಲಿ ಸಮೀಪವಿದೆ. ಇವರ ಅದರ ಮುಖಾಂತರ ರಸ್ತೆ ಮಾಡ್ಬೋದು ಅಂತ ಹೇಳಿ ನಾವು ಸಾಧಾರಣ 1 ವರ್ಷದ ಹಿಂದೆ ಜಿಲ್ಲಾಧಿಕಾರಿಯವರಿಗೆ, ಮುಖ್ಯಾಧಿಕಾರಿಯವರಿಗೆ, ಎಲ್ಲ ಸಾರ್ವಜನಿಕರು ಸೇರಿ, ನಾನು ಕೂಡ ಸೇರಿ ಇವರಿಗೆ ರಸ್ತೆ ಮಾಡಲಿಕ್ಕೆ ನಾನು ಮನವಿಯನ್ನು ಸಲ್ಲಿಸಿದ್ದೆ. ಆದರೆ ಒಂದು ವರ್ಷ ಕಳೀತಾ ಬಂತು, ಆದರೂ ಕೂಡ ಸರ್ಕಾರಿ ಜಾಗೆಯಲ್ಲಿ ಇವರಿಗೆ ಒಂದು ರಸ್ತೆ ಮಾಡಿಕೊಡಲಿಕ್ಕೆ ಯಾವುದು ಇವರಿಗೆ ತೊಂದರೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ಅಧಿಕಾರಿಯವರಿಗೆ ಎಷ್ಟು ಸಲ ಹೇಳಿದರೂ ಕೂಡ ದಿವಸಕ್ಕೆ ಒಂದು ಕತೆ ಹೇಳ್ತಾ ಇದ್ದಾರೆ. ಕೊನೆಗೆ ನಾನೇ ಖುದ್ದು ಸರ್ವೆ ಸರ್ಕಾರಿ ಜಾಗೆ 6.5 ಎಕರೆ ಸರ್ಕಾರಿ ಜಾಗೆಯ ಸರ್ವೆ ನಡೆಸಿ ದಾರಿಯನ್ನು ಕೂಡ ನಾವೇ ತೋರಿಸಿದೆವು, ಈ ರೀತಿಯಲ್ಲಿ ಮಾಡಿ ಅಂತ. ಇನ್ನು ಅವರಿಗೇನಿಲ್ಲ, ಅವರಿಗೆ ನಾವು ಇವತ್ತು ಡಾಮರ್ ಆಗುವ ಇವರ ಕಾಂಕ್ರೀಟ್ ರಸ್ತೆಯನ್ನು ಇವರು ಕೇಳಲಿಕ್ಕಿಲ್ಲ. ನೀವು ಅಲ್ಲಿ ನೋಡಿರ್ಬೋದು ಕೆಲವು ಮಾಧ್ಯಮದವರು, ಅಲ್ಲಿ ಸ್ಪಾಟ್ ಇದು ನಮ್ಮ ವಿಡಿಯೋ ಕೂಡ ಇದೆ, ನಾನು ಕಳಿಸ್ತೇನೆ ನಿಮಗೆ. ಆ ವಿಡಿಯೋ ನೋಡುವಾಗ ಇವರಿಗೆ ನಡೆದುಕೊಂಡು ಹೋಗ್ಲಿಕ್ಕೆ ದಾರಿಗೆಲ್ಲ ಹುಲ್ಲು ತುಂಬಿ ಬಲ್ಲೆ ತುಂಬಿ ಇವರ ಮನೆಯ ಮೇಲೆ ತನ್ನ ಕಸ ಬಂದಂಥ ಸ್ಥಳ ಇದೆ. ನಾನು ಹೇಳುವುದು ಇವರ ಹತ್ರ ಖಾಲಿ ಒಂದು ನಮ್ಮ ಕೋಟೆಕಾರು ಪಟ್ಟಣ ಪಂಚಾಯತ್ ಅಥವಾ ಕಾಂಕ್ರೀಟ್ ಥ್ರೂ ಅಲ್ಲಿ, ಕಾಂಟ್ರಾಕ್ಟರ್ ಥ್ರೂ ಅಲ್ಲಿ ಒಂದು JCBಯಲ್ಲಿ ಖಾಲಿ ಪೊದೆಗಳನ್ನು ದೂಡಿ ಹೋಗಿ ಒಂದು ರಸ್ತೆ ಮಾಡುವುದು ದೊಡ್ಡ ವಿಷಯ ಅಲ್ಲ. ಇದು ಯಾಕೆ ಮಾಡ್ತಿಲ್ಲ ಅಂತ ನೋಡುವಾಗ ಇವರು ದಿನಕ್ಕೆ ಒಂದು ಕಥೆ ಹೇಳ್ತಾರೆ. ನಿನ್ನೆ ಎಲ್ಲಿ ತನಕ ಅಂದರೆ ಇವರು ತಹಶೀಲ್ದಾರ್ನ ಒಟ್ಟಿಗೆ ಈ ಸಾರ್ವಜನಿಕರನ್ನು ನಾನು ಹೋಗ್ತಾ ಇದ್ದೆ, ಅದರ ಜೊತೆಗೆ ಇವರು ಬೆಳಿಗ್ಗೆ ಸಂಜೆ ಬೆಳಿಗ್ಗೆ ಸಂಜೆ ಇವರು ನೋಡಿ, ಇವರೆಲ್ಲ ಇದ್ದರು ಸಾರ್ವಜನಿಕರೆಲ್ಲ, ಇವರು ಬೆಳಿಗ್ಗೆ ಸಂಜೆ ಹೋಗಿ ಯಾವಾಗ ಯಾವಾಗ ಈ ಅಮ್ಮ ಕೂಡ ಸಹ ಹೋಗಿ ಯಾವಾಗ ಮಾಡ್ತೀನಿ, ನಾಳೆ ಬರ್ತೇನೆ, ನಾಡ್ದು ಬರ್ತೇನೆ, ಸ್ಪಾಟಿಗೆ ಬರ್ತೇನೆ, ಹೀಗೆ ಕತೆ ಹೇಳಿ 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 ಒಂದು ವರ್ಷ ಆಯಿತು. ಮನವಿ ಕೊಟ್ಟು ನಮ್ಮ ಲೆಟ್ರಲ್ಲಿದೆ, ಆದರೂ ಕೂಡ ಯಾವುದೇ ರೀತಿಯ ಸ್ಪಂದನೆ ಮಾಡ್ತಿಲ್ಲ. ಅದರ ಜೊತೆಗೆ ಅದೇ ಸರ್ಕಾರಿ ಜಾಗೆಗೆ ನಾನು ಸಾರ್ವಜನಿಕರು ಎಲ್ಲರೂ ನಮ್ಮ ಸದಾ 100-200 ಜನ ಸಾರ್ವಜನಿಕರು ಸಿಗ್ನೇಚರ್ ಹಾಕಿ ಆ ಸರ್ಕಾರಿ ಜಾಗೆಯನ್ನು ಕೋಟೆಕಾರು ಪಟ್ಟಣ ಪಂಚಾಯತ್ ಹೆಸರಲ್ಲಿ ಮಾಡಬೇಕು. ನಮ್ಮ ಕೋಟೆಕಾರು ಪಟ್ಟಣ ಪಂಚಾಯತಿಗೆ ಕ್ರೀಡಾಂಗಣದ ಕೊರತೆ ಇದೆ, ಎಲ್ಲಿ ಕೂಡ ಅಲ್ಲಿ ಸರ್ಕಾರಿ ಜಾಗೆ ಕ್ರೀಡಾಂಗಣ ಮಾಡುವಂಥ ವ್ಯವಸ್ಥೆಯ ಜಾಗೆ ಸಾಧಾರಣ ಕಾಣ್ತಾ ಇಲ್ಲ. ಅದಕ್ಕೋಸ್ಕರ ನನ್ನ ವಾರ್ಡನ್ನೇ ಕೋಟೆಕಾರು ಪಟ್ಟಣ ಗ್ರಾಮದ ಹೆಸರಿಗೆ, ಪಟ್ಟಣ ಪಂಚಾಯತ್ ಹೆಸರಿಗೆ ನೀವು ಮಾಡಿ ಸಾರ್ವಜನಿಕರಿಗೆ ಒಂದು ಉಪಯೋಗ ಆಗುತ್ತದೆ ಎಂಬ ಉದ್ದೇಶದಿಂದ ನಾನು ಅದಕ್ಕೆ ಮನವಿ ಕೊಟ್ಟು ಎಲ್ಲ ಮಾಡಿದ್ದೇನೆ. ಆದರೂ ಕೂಡ ಕೊನೆಗೆ ಸರ್ವೆ ಎಲ್ಲ ಆಗಿದೆ. ಆದರೂ ಸರ್ಕಾರಿ ಇದು ಯಾವುದಕ್ಕೆ ಬಯಲು ರಂಗ ಮಂಟಪ ಮತ್ತು ಕ್ರೀಡಾಂಗಣಕ್ಕೆ ಯಾವುದೇ ರೀತಿಯ ಇವರು ಸಹಕಾರ ನೀಡ್ತಾ ಇಲ್ಲ. ನನ್ನಲ್ಲಿ ಎಲ್ಲ ದಾಖಲೆ ಕೂಡ ಇದೆ. ಅದೇ ರೀತಿ ನಾವು ನಿಮ್ಮಲ್ಲಿ ಸಹಕಾರ ಬಯಸಂದ್ರೆ ಯಾಕೆ ಇವರು ಅಧಿಕಾರಿಯವರು ಈ ರೀತಿ ಹೇಳ್ತಾ ಇದ್ದಾರೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ನಿನ್ನೆ ಕ್ಲಾಸಿಗೆ ಫೋನ್ ಮುಖಾಂತರ ಕೇಳುವಾಗ ತಹಶೀಲ್ದಾರ್ ಅಂತ ಹೇಳ್ತಾರೆ ಅದು ಸರ್ಕಾರಿ ಜಾಗ ಅಲ್ಲ, ಅದು ಪಟ್ಟ ಅಂತ. ನನಗೆ ಆಶ್ಚರ್ಯ ಆಯಿತು. ನಮ್ಮಲ್ಲಿ ದಾಖಲೆ ಉಂಟು, ಸರ್ಕಾರಿ RTC ಜಾಗೆ 6.5 ಎಕರೆ ಜಾಗೆ ಇದೆ, ಅದರಲ್ಲಿ ಸುಮಾರು 1.5 ಎಕರೆ ಜಾಗೆ ಈಗಾಗಲೇ ಒಂದು ಹಕ್ಕು ಅಕ್ರಮ ಸಕ್ರಮದಲ್ಲಿ ಕೂತ್ಕೊಂಡಿದ್ದಾರೆ. ಒಂದು 4.5 ಎಕರೆ ಜಾಗೆ ಇದೆ. ಅದರಲ್ಲಿ ಒಂದು ಇವರಿಗೆ ಒಂದು 20 ಫೀಟ, 15 ಫೀಟ, ಒಂದು 22 ಫೀಟ ಒಂದು ರಸ್ತೆ ಮಾಡಲಿಕ್ಕೆ ಒಂದು ಮಣ್ಣಿನ ರಸ್ತೆ ಮಾಡಿಕೊಡ್ಲಿಕ್ಕೆ ಯಾವುದು ಕಷ್ಟ ಅಂತ ನನಗೆ ಅರ್ಥ ಆಗಲಿಲ್ಲ. ಅದಕ್ಕೋಸ್ಕರ ನಿಮ್ಮ ಹತ್ರ ನಾನು ಮಾಧ್ಯಮದವರ ಸಹಕಾರ ಕೇಳ್ತಾ ಬಂದಿದ್ದೇವೆ. ನಾವು ಹಾಗೂ ನನ್ನ ಜೊತೆ ಸಾರ್ವಜನಿಕರು ಸಹಕಾರ ಕೇಳ್ತಾ ಬಂದಿದ್ದೇವೆ. ನೀವು ಆದಷ್ಟು ಬೇಗ ಒಂದು ಅಧಿಕಾರಿಯವರಿಗೆ ನೀವು ಒಂದು ಪ್ರಶ್ನೆ ಮಾಡಬೇಕು, ಯಾಕೆ ನೀವು ಯಾಕೆ ಮಾಡ್ತಿಲ್ಲ, ಯಾಕೆ ಉದ್ದೇಶ ಏನಂತ ಅವ್ರು ನಮ್ಗೆ ಗೊತ್ತಾಗಬೇಕು. ಯಾಕಂದರೆ ನಮ್ಮ ಕೈಯಲ್ಲಿರೋ ದಾಖಲೆ ಪ್ರಕಾರ ಸರ್ಕಾರಿ RTC ಇದೆ, ಅದರಲ್ಲಿ ಅತಿಕ್ರಮಣ ಆದಂತಹ ದಾಖಲೆ ಕೂಡ ಇದೆ. ಅತಿಕ್ರಮಣದಲ್ಲಿ ಯಾರಿಲ್ಲ, ಆದರೆ ಸಂಧ್ಯಾ ವಿ ಶೆಟ್ಟಿ ಮತ್ತು ಗಿರಿಜಾ ವಿ ಶೆಟ್ಟಿ ಅಂತಲೇ ಇದೆ. ಆದರೆ ಅಲ್ಲಿ ಸ್ಥಳೀಯರಲ್ಲಿ ಯಾರು ಕಾಣ್ತಾ ಇಲ್ಲ. RTCಲಿ ಎಂಟರ್ ಆಗಿದೆ ಅಷ್ಟೇ ಹೊರತು ಅನಧಿಕೃತ ಆಕ್ರಮಣ ಅಂತ ಇದೆ. ಹಾಗೆ ಸರ್ವೆ ನಡೆಸಿದಂಥ ದಾಖಲೆ ಕೂಡ ನಮ್ಮಲ್ಲಿ ಕೂಡ ಇದೆ. ಹಾಗೆ ನೀವು ದಯವಿಟ್ಟು ಇದಕ್ಕೆ ಒಂದು ಸಹಕಾರ ಮಾಡಬೇಕು. ನೀವು ನಿಮ್ಮಿಂದ ಇದು ಕೆಲಸ ನಮಗೆ ಸಹಕಾರ ನೀಡ್ತೀರಿ ಎಂಬ ವಿಶ್ವಾಸ ಕೂಡ ನಮ್ಮಲ್ಲಿದೆ. ಅದೇ ರೀತಿ ನಮ್ಮ ಮಾಧ್ಯಮ ಮಿತ್ರರು ಒಬ್ಬರು ಬಂದಿದ್ದು, ನಮ್ಮ ಮೂಲಭೂತ ಸೌಕರ್ಯದಲ್ಲಿ ಇನ್ನೊಂದು ಸಮಸ್ಯೆ, ದೇವರಾಜು ಅರಸು ಹಿಂದುಳಿದ ವರ್ಗ ಶಾಲೆ, ಇದು ಮಹಿಳಾ ವಸತಿ ಗೃಹ ಹಾಗೂ ಇಂದಿರಾ ಗಾಂಧಿ ವಸತಿ ಗೃಹ ಕೂಡ ಇದೆ. ಇದು ಸ್ಥಾಪನೆಯಾಗಿ ಒಂದು 3 ವರ್ಷ ಕಳೆದಿರಬೇಕು. ನಮ್ಮ ಮಾಧ್ಯಮ ಮಿತ್ರದ ಒಬ್ಬರು ಅಲ್ಲಿ ಬಂದು ಚಿತ್ರೀಕರಣ ಮಾಡಿದ್ರು. ಅಲ್ಲಿ ಸಮಸ್ಯೆ ಏನಂದರೆ ನೀರಿದ್ದೊಂದು ಸಮಸ್ಯೆ ಇತ್ತು, ಅಲ್ಲಿ ನೀರು ಕುಡಿಯಲಿಕ್ಕೆ ನೀರು ಯೋಗ್ಯ ಇಲ್ಲ ಅಂತೇಳಿ. ಹಾಗೂ ಈಗ ಕಳೆದ ಒಂದು ವಾರದ ಒಳಗೆ ಈಗ ಒಂದು ಕನೆಕ್ಷನ್ ಆಗಿದೆ, ನೀರಿದ್ದೊಂದು ಕನೆಕ್ಷನ್ ಆಯಿತು. ಒಂದು ವರ್ಷ ಹಿಂದೆ ಮಾಧ್ಯಮದವರು ಪ್ರಸಾರ ಮಾಡಿದ್ರು. ತದನಂತರ ಈಗ ಅಲ್ಲಿ 500 ಮೀಟರು ನಡ್ಕೊಂಡು ಹೋಗ್ತಾರೆ. ಅಲ್ಲಿ ಮಹಿಳೆಯರಿರುವುದು ನಿರ್ಜನ ಪ್ರದೇಶ. ಈ ನಿರ್ಜನ ಪ್ರದೇಶದಲ್ಲಿ ನಡ್ಕೊಂಡು ಹೋಗ್ತಾರೆ. ನನ್ನ ವಾರ್ಡಲ್ಲಿರುವ ಕಾರಣ ಈ ನಿರ್ಜನ ಪ್ರದೇಶಕ್ಕೆ ಹೆಣ್ಣು ಮಕ್ಕಳು ಹೋಗುವುದು ನಮಗೆ ಸ್ವಲ್ಪ ಬೇಸರ ಆಗ್ತದೆ, ಯಾಕೆ ಸ್ವಲ್ಪ ನಮಗೂ ಭಯ ಆಗ್ತದೆ, ಯಾರು ಯಾರು ಹೇಗೆ ಹೇಗೆ ಏನು ಅಂತ ಗೊತ್ತಾಗುವುದಿಲ್ಲ. ಇದಕ್ಕೂ ಕೂಡ ವಿದ್ಯುತ್ ಸಂಪರ್ಕ ಕಲ್ಪಿಸಿಕೊಡ್ಬೇಕಂತ ಹೇಳಿ ಮನವಿ ಕೊಟ್ಟಿದ್ದೇನೆ. ಅದು ಈಗ ಟೆಂಡರ್ ಆಗಿದೆ ಅಂತ ಹೇಳಿದ್ದಾರೆ. ಒಂದು 2 ತಿಂಗಳಾಯಿತು ಟೆಂಡರ್ ಆಗಿ, ಇನ್ನೂ ಕೂಡ ಕೆಲಸ ಕಾರ್ಯ ಪ್ರಾರಂಭಿಸಿಲ್ಲ. ಇದನ್ನು ಕೂಡ ನೀವು ಒಂದು ಅಧಿಕಾರಿಗಳಿಗೆ ಒಂದು ಮಾತನ್ನು ತಿಳಿಸಬೇಕು. ನನ್ನಿಂದ ಆಗುವಂಥ ಪ್ರಯತ್ನ ಎಲ್ಲ ಮಾಡಿದೆ, ನಿಮ್ಮ ಸಹಕಾರ ಮುಖ್ಯ. ಯಾಕಂದರೆ ಮಾಧ್ಯಮದವರು ಅಧಿಕಾರಿಗಳು ಕೆಲಸ ಮಾಡಿದ್ರೆ ನೀವು ಮಾಧ್ಯಮದವರು ಖಂಡಿತವಾಗಿ ಮಾಡ್ತೀರ ಎಂಬ ನಂಬಿಕೆ ಇದೆ. ಹಾಗೂ ಮುಂದೆ ಒಂದು ಮೊದಲು ಕೂಡ ಮಾಡಿ ಕೊಟ್ಟಿರುತ್ತೀರ. ಎರಡನೇದಾಗಿ, ಈಗ ನಮ್ಮ ವಾರ್ಡಲ್ಲಿ ಸರ್ಕಾರಿ ಜಾಗೆ, ಕೋಟೆಕಾರ್ ಗ್ರಾಮದಲ್ಲಿ ಸರ್ಕಾರಿ ಜಾಗ ತುಂಬ ಇದೆ. ಇಷ್ಟು ವರ್ಷ ಒಳಗೆ, ಇಷ್ಟು ವರ್ಷದ 13-20 ವರ್ಷದ ಗ್ರಾಮ ಪಂಚಾಯತ್ ಇರುವಾಗ ಸಹ ಇದು ಯಾವುದು ಅರ್ಜಿ ಹಾಕಿರ್ತಾರೆ, ನಿವೇಶನ ರಹಿತರು ಮತ್ತು ವಸತಿ ರಹಿತರು ಅರ್ಜಿ ಹಾಕಿರುತ್ತಾರೆ, ಉಚಿತವಾಗಿ ನಿವೇಶನ ಕೊಡಬೇಕು. ಇಷ್ಟು ಎಕರೆ ಜಮೀನಿದ್ರೆ ಕೂಡ ಒಬ್ಬರಿಗೆ ಸಿಕ್ಕಿದಂಥ ಇತಿಹಾಸ ಅಲ್ಲಿಲ್ಲ. ಹಾಗಾಗಿ ಇದು ಕೂಡ ನೀಡುವಂಥ ನೆಕ್ಸ್ಟ್ ಮುಂದಿನ ಯೋಚನೆ ಕೂಡ ಇದೆ, ಯೋಚನೆ ಕೂಡ ನಮ್ಮ ಇದೆ. ಈ ಸರ್ಕಾರಿ ಜಾಗೆಯ ಬಗ್ಗೆ, ನಮ್ಮ ರಸ್ತೆಯ ಬಗ್ಗೆ ಇವರು ನಮ್ಮ ಸಾರ್ವಜನಿಕರು ಕೂಡ ಇದರ ಬಗ್ಗೆ ಅವರ ಕಷ್ಟ ಸಮಸ್ಯೆಗಳನ್ನು ನಿಮಗೆ ತಿಳಿಸ್ತಾರೆ.
ಆದರೂ ನಮಗೆ ನಡೆದುಕೊಂಡು ಹೋಗಲಿಕ್ಕೂ ಒಂದು ಕರೆಕ್ಟಾಗಿ ಒಂದು ದಾರಿ ಇಲ್ಲ, ನಮಗೆ ತುಂಬ ಕಷ್ಟ ಆಗ್ತದೆ.
ಅಟ್ಲೀಸ್ಟ್ ನಮಗೆ ಬೇಡ, ನಮಗೆ ಒಂದು ಡಾಮರ್ ರೋಡ್ ಬೇಡ, ಕಾಂಕ್ರೀಟ್ ರೋಡ್ ಬೇಡ, ಅಟ್ಲೀಸ್ಟ್ ನಾವು ಹೋಗಲಿಕ್ಕೆ ಒಂದು ಕರೆಕ್ಟಾಗಿ ಒಂದು ದಾರಿ ಬೇಕಲ್ವಾ, ಅದಾದರೂ ಬೇಕು ನಮಗೆ. ತುಂಬ ಕಷ್ಟ ಆಗ್ತದೆ. ನಾವು ಅರ್ಜಿ ಕೊಟ್ಟು ಒಂದು ವರ್ಷ ಕಳೀತು, ಆದರೂ ನಮಗೆ ಒಂದು ಅವರು ಏನು ಹೇಳ್ತಾರೆ ಅಂದರೆ ತಾಲೂಕು ಪಂಚಾಯತಿಗೆ ಹೋಗಿ, ಅವರು ಹೇಳ್ತಾರೆ ಅಲ್ಲಿಗೆ ಹೋಗಿ ಇಲ್ಲಿಗೆ ಹೋಗಿ, ಅದೇ ಕುಣಿಸ್ತಾ ಇದ್ದಾರೆ ವಿನಃ ನಮಗೊಂದು ಸರಿಯಾದ ಒಂದು ಏನು ಮಾಡ್ತಾ ಇಲ್ಲ. ನಮಗೆ ತುಂಬ ಕಷ್ಟ ಆಗ್ತಾ ಇದೆ. ಒಂದು ದಾರಿ ಇಲ್ಲ ಅಂದರೆ ಏನು ಅರ್ಥ ಇದಕ್ಕೆ? ಅವ್ರು ಯಾಕೆ ಹಾಗೆ ಮಾಡಬೇಕು? ಅಲ್ಲಿಗೆ ಹೋಗಿ ಇಲ್ಲಿಗೆ ಹೋಗಿ ಅದೇ ಹೇಳುವುದಲ್ಲದೆ ಒಂದು ಬಂದು ನಾಳೆ ಮಾಡ್ತೇವೆ ನಾಳೆ ಬರ್ತೇವೆ ಅದೇ ಹೇಳ್ತಿದ್ದಾರೆ. ಮೊನ್ನೆ ಕೂಡ ಹೇಳ್ತಾ ಇದ್ರು ನಾವು ಬರ್ತೇವೆ ನಾಳೆ ಬರ್ತೇವೆ, ಏನು ಬಂದು ಏನಿಲ್ಲ. ಲಾಸ್ಟಿಗೆ ಹೇಳ್ತಾರೆ ಅದು ವರ್ಗ ಜಾಗ, ಮಾಡಲಿಕ್ಕೆ ಆಗುದಿಲ್ಲ ಅಂತ ಹೇಳ್ತಾರೆ. ನಿಜವಾಗ್ಲೂ ಅದು ವರ್ಗ ಜಾಗ ಅಲ್ಲ, ಅದು ಸರ್ಕಾರಿ ಜಾಗ. ಸರ್ಕಾರಿ ಜಾಗ ಅಂತ ಡಾಕ್ಯುಮೆಂಟ್ ಆಲ್ರೆಡಿ ಉಂಟು. ಹಾಗಿರ್ಬೇಕಾದ್ರೆ ಅವ್ರಿಗೆ ಮಾಡಲಿಕ್ಕೆ ಏನಷ್ಟು ಕಷ್ಟ? ಯಾಕೆ ಹಾಗೆ ಮಾಡ್ತಿದ್ದಾರೆ? ನಮಗೊಂದು ದಾರಿ ಬೇಕಲ್ವಾ? ಅದಕ್ಕೋಸ್ಕರ ನಾವು ಹೀಗೆಲ್ಲ ಒಂದು ಮನವಿ ಪತ್ರ ಕೊಟ್ಟರೂ ಅದನ್ನು ಒಂದು ಅವರು ಒಂದು ಕೇರ್ಲೆಸ್ ಮಾಡ್ತಾರೆ. ನಮಗೆ ತುಂಬ ಕಷ್ಟ ಆಗ್ತದೆ. ಒಂದು ದಾರಿ ಇಲ್ಲದಿದ್ದರೆ ನಮ್ಮದೊಂದು 10 ಮನೆ ಇದೆ ಅಲ್ಲಿ, ಎಷ್ಟು ಕಷ್ಟ ಆಗ್ತದೆ ನಮಗೆ. ಅದಕ್ಕೆ ಈ ಮೂಲಕ ಆದರೂ ನಮಗೊಂದು ಒಂದು ಏನಾದರೂ ನಿಮ್ಮಿಂದಾದರೂ ಒಂದು ಸಹಾಯ ಆಗ್ಬೋದಂತ ಬಂದಿದ್ದೇವೆ ಅಷ್ಟೇ.
ಸರ್ವೇದ ಸ್ಕೆಚ್ ಕೂಡ ಇದೆ, ಪ್ಲಸ್ ಇವರು ಎಲ್ಲ ಅಲ್ಲಿ ಸಾರ್ವಜನಿಕರು ಸಿಗ್ನೇಚರ್ ಹಾಕಿ ಕೊಟ್ಟಂತ ಎಲ್ಲ ದಾಖಲೆಗಳು ಕೂಡ ಇದೆ. ಇದೊಂದು ನೀವು ಆದಷ್ಟು ಬೇಗ ಒಂದು ಸಹಕಾರ ಮಾಡಿ ಸರ್ ಇವರಿಗೆ.
ಒಂಜಿ ಸರಿತ ಸಾದಿಂದಿಜ್ಜಿ ಪೋಯೆರೆ ಬರಿಯೆರೆ ಮುಳ್ಳು ತೆಲಪೊಂದು ಪಂತಿ ತೆಲಪೊಂದು ಪೋಡು ಆತ್ ಕಷ್ಟೊಡು ಎಂಕುಲು ಪೋಪ ಎಂಕ್ ಕಣ್ಣುಲ ತೋಜುಜಿ. ಅವು ಇದೆ ಪಂಚಾಯತಿ ಪೋನಾಗ ತಾಲೂಕು ಓಲೆ ಅನ್ಪುನಿ, ತಾಲೂಕು ಅನ್ಪುನಿ ಪಂಚಾಯತಿ ಓಲೆ ಅಂಚೇನೆ ಹಳೆಪದೇ ಗುಳ್ಳಿನಿತ್ತೆ ಈತ್ ಸಮಯಡು ಒಂಜಿ ವರ್ಷ ಆಂಡ್ ಮಾತ ಡೋಂಗಿ ಅನ್ಪುನಿ ಪೂರ. ಉಂದು ಸರಕಾರ ಜಾಗೆನೆ ಅಕ್ಲು ವರ್ಗ ಜಾಗೆ ಅನ್ಪುನಿ. ಅಕಲ್ನ ವರ್ಗ ಜಾಗೆ ಏತುಂಡು ಸರಕಾರ ಜಾಗೆ ಏತುಂಡು ಐನು ವಿಚಾರ ಪೋಡು ಅಕ್ಲು ಪಿದಾಯ್ದ ಎಂಕಲ್ನ ಮಾತ ಆಜಕ್ಕರ ಜಾಗೇನು ಉಲಾಯಿ ಓಡೊಂದಿರಕ್ಲು ಅಂಚಿನ ದೆತ್ತು ಆಡ್ನಾಕ್ಲಕ್ಲು. ಓ ಒಂಜಿ ವರ್ಷ ಒಂಚಿ ನಲಿಪು ಎಂಕುಲು ಪಂಚಾಯತಿಗೆ ತಾಲೂಕುಗು ಪಂಚಾಯತ್ ಮುರಾನಿ ಮುಟ ತಹಸೀಲ್ದಾರ್ ಬಂಡೇರು ಎಲ್ಲ ಬಯ್ಯಾಗ ಬರ್ಪೆ ಅಂದು ಬಯ್ಯ ಪೋನಾಗ ಕಾಂಡೆ ಬರ್ಪೆ ಅಂದು ಕಾಂಡೆ ಬರ್ಪೆನ ಬಯ್ಯ ಬರ್ಪೆ ಅಂದು ಇಂಚೇನೆ ಮಂಗೆ ಆಪ್ನಿ ಅಕ್ಲು ಪೂರ ಕಾಸೇ ತೊಂದು ಕಾಸೇ ತಂದು ಮಂಗೆ ಆಪ್ನಿ ಪಂಚಾಯತ್ ಅಕ್ಲು ಅಂಚೆನೆ ಪೂರ ಕಾಸೇ ತಂದು ಇದೇ ಒಂದು ಅಕ್ಕ ಮಾತ್ರ ಎಂಕ್ಲೆ ಒಂಜಿ ಆವಡೊಂದು ವರ್ತಿ ಪೋದು ಕೇಂಡ ಅವು ಆಪುಜಿ 40,000 ಕೊರ್ಲಿ ಎಲ್ಲ ಮನ್ತು ಬರ್ಪೆ ಅನ್ಪುಣೆ ಕಿಚ್ಚೆ ಎಂಕ್ಲೆ ಎಂಕು ಗೊತ್ತುಂಡವು ಹಾಂ ಎಲ್ಲ ಕೊರ್ಪೆ 40,000 ಕೊರ್ಲೆ ಅನ್ಪಿ ಎಲ್ಲ ಅಕ್ಕು ಹತ್ರ ಮನ್ತು ಕೊರ್ಪೆ ಅಂದು. ಅಪ್ಪ ಪಾಪದಾಕ್ಲೇಗ ಇಂಚೇನೆ ಮಲ್ಲ ಹಾಕ್ಲೇಗ ಅವಲಂಜಿನ ಅಂತೆ ಮಲ್ಲ ಹಾಕ್ಲ ನಂಗೆ ತಾಂಟಿಯಾರ ತೀರಂದು ಹಾಂ ಅಕ್ಲು ಕಾಸುತ್ತನ ಅಕ್ಲು ಅಪ್ಪ ಪಾಪದಾಕ್ಲು ಸೈಯೋಡಿ ಒಲ್ಲ ಗುಂಡಿ ಬುರ್ದು ಪಾಪದಾಗಲ್ನ ಜಾಗೇನೆ ಉಲಾಯಿ ಬಡೊಂದಿರ ಜಕ್ಕರೆ.
ಎಕರೆಗಟ್ಟಲೆ ಅಂಗಮ್ಮ ಎಕರೆಗಟ್ಟಲೆ ಜಾಗೆಯನ್ನು ಸಾಲ ಮಲ್ಪರೆ ಇಬ್ರಾಹಿಂ ನಕುಲು ಹೋರಾಟ ಮಲ್ಪೊಂದಿದ್ದೇವೆ.
ಎಂಗ್ಲೆ ಒಂಜಿ ಬೋಡಾಯಿನ ಒಂಜಿ ಸಾದಿ ರೋಡ್ ಪೋಯರೆ
ಇಬ್ರಾಹಿಂ ರವರಿಗೆ ಹೋರಾಟ ಕೆಲವು ಪ್ರದೇಶ ನೋಡಿ ಮಾತ್ರವಾ?
ಪೂರ ಕಾಸು ಅನ್ಸೋದು ಡೊಂಗಿ ಅನ್ಪುಣಿ ಕಾಸು ಇನ್ಪುಣಿ.
ಹೌದೌದು, ನನಗೆ ಪರಿಚಯ ಇಲ್ಲ ನಿಜವಾಗಿ. ನನಗೆ 1-2 ತಿಂಗಳ 3 ತಿಂಗಳಾಯಿತು ಪರಿಚಯ. ಅದು ಇವರ ಯಾರು ಇವರ ಮಗ ರೋಹಿತ್ ಅಂತ ಇವರ ಥ್ರೂ ಅಲ್ಲಿ ಬಂದಿದ್ದಾರೆ. ಹಾಗೆ ಡೈಲಿ ಇವರೊಟ್ಟಿಗೆ ಹೋಗ್ತಾ ಇದ್ದಾರೆ, ತಹಶೀಲ್ದಾರ್ನ ಕಚೇರಿಗೆ ಆಗಲಿ, ಕೋಟೆಕಾರ್ ಪಟ್ಟಣ ಪಂಚಾಯತ್ ಅಧಿಕಾರಿ ಡೈಲಿ ಹೋಗ್ತಾ ಇದ್ದಾರೆ. ಪ್ರಭಾವ ನಮಗೆ ಏನು ಕಾಣ್ತಾ ಇಲ್ಲ, ನಾವು ಯಾರಿಗೆ ಸಹ ದೂರ ಹಾಕಲಿಕ್ಕೆ ಪ್ರಯತ್ನ ಯಾಕೆ ಇಲ್ಲ. ಯಾಕಂದರೆ ನಮಗೀಗ ಅಧಿಕಾರಿಯವರೇ ಮಾಡಿಕೊಡ್ಬೇಕಾದಲ್ವಾ? ಯಾರು ಬಂದು ಅಲ್ಲಿ ಅವರಿಗೆ ಉಪದ್ರ ಕೊಡೋದಾಗಲಿ ಏನೇ ಆಗಲಿ, ನೀವು ರಸ್ತೆ ಮಾಡಬೇಡಿ, ನಾವು ಅಲ್ಲಿದ್ದಾಗ ನಮಗೆ ಅಡ್ಡಿ ಆತಂಕ ಯಾರು ಮಾಡಲಿಲ್ಲ ಇಷ್ಟವರೆಗೆ.
ಸರ್, ಆ ಏರಿಯಾದಲ್ಲಿ SC ST ಮನೆಗಳಿಲ್ವಾ?
ಅಲ್ಲಿ SC ST ಮನೆಗಳಿಲ್ಲ ಸರ್, ಅದು ಆ ಸ್ಥಳದಲ್ಲಿ ಅದು ಖಾಲಿ ಜಾಗ. ನಂತರ ವಿಡಿಯೋದಲ್ಲಿ ಇದೆ, ಫುಲ್ಲು ಈ ಪೊದೆ ಇದ್ದಂಥ ಜಾಗ, ಪೊದೆ ಕಾಡುಗಳು, ದೊಡ್ಡ ಬೆಲೆ ಬಾಳುವ ಮರಗಳು ಅಂಥದ್ದೇನಿಲ್ಲ, ಖಾಲಿ ಕರ್ಮರ್ ಮರ ಅಂತ ಹೇಳ್ತಾರಲ್ಲ ಆ ಟೈಪ್ ಇದು ಮಾತ್ರ. ಅಲ್ಲಿ ಒಂದು ಕೆರೆ ಕೂಡ ಇದೆ, ಡೆವಲಪ್ ಮಾಡ್ಬೋದು, ಪ್ಲ್ಯಾನ್ ಇದೆ. ನಾವು ಒಂದು ಹಳೆತ್ತು ಕೆರೆ ಇದೆ ಮೊದಲಿನ, ಅದು ನೀರಿನ ಸಹ ನಾವು ಯೂಸ್ ಮಾಡ್ಬೋದು. ಮತ್ತು ಮುಂದಿನ ದಿನಗಳಲ್ಲಿ ಈಗ ಒಂದು 2-3 ದಿವಸಗಳಲ್ಲಿ ಒಂದು ನಮ್ಮ ನೇತ್ರಾವತಿ ಟೂರಿಸಮ್ನವರು ಸಹ ಒಂದು Pressmeet ಕರೀತಾರೆ, ನಾವು ಸಹ ಇದ್ದೇವೆ ಅವರ ಜೊತೆ. ಕೋಟೆಕಾರು ಗ್ರಾಮವನ್ನು ಒಂದು ಡೆವಲಪ್ ಮಾಡಬೇಕು, ಯಾವ ರೀತಿ ಡೆವಲಪ್ ಮಾಡಿದ್ರೆ ಟೂರಿಸಮ್ ಥರ ಮಾಡಬೇಕು. ಯಾಕಂದರೆ ಇಷ್ಟು ಜಾಗ ಇದೆಯಲ್ಲ, ಸರ್ಕಾರಿ ಜಾಗ ಇದೆಯಲ್ಲ, ಇದನ್ನೊಂದು ಟೂರಿಸಮ್ ಥರ ಮಾಡಬೇಕಂತ ಅವರು ಈಗ ಆಲ್ರೆಡಿ ಪ್ಲ್ಯಾನ್ ಮಾಡಿದ್ದಾರೆ. ಈಗ ಗುರುಕುಲ ಟ್ರಸ್ಟ್ ಮತ್ತು ನೇತ್ರಾವತಿ ಟೂರಿಸಮ್ ಅವರು ಈಗಾಗಲೇ ನಾವು ಸಾರ್ವಜನಿಕರ ಜೊತೆ ಎಲ್ಲ ಮಾತುಕತೆ ನಡೆಸ್ತಾರೆ, ಯಾವ ರೀತಿ ಮಾಡುವ ಉದ್ಯೋಗ, ಸಾರ್ವಜನಿಕ ಉದ್ಯೋಗ ಮತ್ತು ಉದ್ಯಮ ಯಾವ ರೀತಿ ಸೃಷ್ಟಿ ಮಾಡುವ ಅಂತ ಒಂದು ಸುತ್ತಿನ ಮಾತುಕತೆ ಆಗಿದೆ. ಈಗ ಕೋಟೆಕಾರು ಪಟ್ಟಣ ಪಂಚಾಯತಿನ ಕೋಟೆಕಾರು ಗ್ರಾಮದ ಒಳಗಡೆ ಮೊದಲ ಆದ್ಯತೆ ಕೊಡುವಂಥ ಯೋಚನೆ ಅವರದ್ದು. ಅಲ್ಲಿ ಯಾರಿಗೆ ಉದ್ಯಮ ಮಾಡಲಿಕ್ಕೆ ಇಂಟ್ರೆಸ್ಟ್ ಉಂಟು ಅದಕ್ಕೆ ಬೇಕಾದಂಥ ವ್ಯವಸ್ಥೆ, ಉದ್ಯೋಗ ಮಾಡಲಿಕ್ಕೆ ಯಾರಿಗೆ ಇಷ್ಟ ಉಂಟು ಅವರಿಗೆ ಯಾವ ಯಾವ ರೀತಿ ಬೇಕು ಅದಕ್ಕೆ ಬೇಕಂತ ವ್ಯವಸ್ಥೆಯನ್ನು ಮಾಡುವಂಥ ಹಾಗೆ ಈಗ ಸಾಧಾರಣ ಒಂದು ತಿಂಗಳಲ್ಲಿ ಅದರ ಬಗ್ಗೆ ವ್ಯವಸ್ಥೆ ಸಾರ್ವಜನಿಕರಿಗೆ ಮಾಹಿತಿಯನ್ನು ನೀಡ್ತೇವೆ. ಮತ್ತು ಈಗ ಒಂದು 2, 3, 4 ದಿವಸ ಒಳಗೆ ಈಗ ಪತ್ರಿಕಾಗೋಷ್ಠಿಯನ್ನು ಸಹ ಅವರು ಕರೀತಾರೆ, ಅವರ ಕಮಿಟಿಯವರು ಪತ್ರಿಕಾಗೋಷ್ಠಿ ಕರೀತಾರೆ. ಯಾಕಂದರೆ ಸರ್ಕಾರಿ ಜಾಗ ಇದೆಯಲ್ಲ ಸರ್, ಸರ್ಕಾರಿ ಜಾಗ ನಾವು ಡೆವಲಪ್ ಮಾಡ್ಬೋದು. ಈಗ ಇವರು ಯಾವ ರೀತಿ ನನ್ನಲ್ಲಿ ಹೇಳಿದ ಪ್ರಕಾರ ಇವರು ಹೇಗೆ ಅಂದರೆ, ಇವರು ಸರ್ಕಾರದ ಫಂಡನ್ನು ವೆಯ್ಟ್ ಮಾಡ್ತಾ ಇಲ್ಲ. ಈ ಟೂರಿಸಮ್ ಮಾಡಲಿಕ್ಕೆ ಪ್ಲ್ಯಾನ್ ಮಾಡಿದಾರಲ್ಲ, ಇವರು ಸರ್ಕಾರದ ಅನುದಾನ ಬೇಕು ಅಂತ ಇದು ಮಾಡ್ತಾ ಇಲ್ಲ, ಜನಗಳಿಂದಲೇ ಇನ್ವೆಸ್ಟ್ ಮಾಡಿಸಿ ಜನಗಳಿಗೆ ಲಾಭ ತರುವ ಹಾಗೆ. ಮತ್ತು ಟೂರಿಸಮ್ ಜನಸಾಮಾನ್ಯರು ಈಗ ನೋಡಿ ನಮ್ಮ ಉಳ್ಳಾಲ ಕ್ಷೇತ್ರದಲ್ಲಿ ಈಗ Mangalore ಕ್ಷೇತ್ರದಲ್ಲಿ ಈ ಕಡೆ ತಲಪಾಡಿ, ಮಂಜೇಶ್ವರ, ಈ ಕಡೆ Mangalore, ದಕ್ಷಿಣ ಕನ್ನಡ, ಇಲ್ಲಿ ನಮಗೆ ಒಂದು ಟೂರಿಸಂ ಪ್ಲೇಸ್ ಅಂತ ಸಾಧಾರಣ ಇಲ್ಲಿ ಕಾಣ್ತಿಲ್ಲ ಸದ್ಯಕ್ಕೆ. ಹಾಗೆ ನಮ್ಮ ಒಂದು ಇಲ್ಲಿ ಸಣ್ಣ ಒಂದು ಕನಸಲ್ಲಿ ಅಲ್ಲಿ ಎಷ್ಟೆಲ್ಲ ನನಗೆ ಮಾಹಿತಿ ಇದೆ, ಕೋಟೆಕಾರು ಗ್ರಾಮದಲ್ಲಿ ಎಲ್ಲಿ ಸರ್ಕಾರಿ ಜಾಗ ಇದೆ, ಏನೆಲ್ಲ ಇದೆ ಅಂತ ಮಾಹಿತಿ ಇದೆ. ಅಲ್ಲಿ ಈಗ ಒಂದು ಟೂರಿಸಮ್ ಪ್ಲೇಸ್ ಅಂತ ಮಾಡುವ ರೀತಿ ಅಂತ ಈಗ ಮಾಡುವಂಥ ಆಸೆ ಇದೆ. ನಿಮ್ಮದು ಕೂಡ ಸಹಕಾರ ಬೇಕು ಇದಕ್ಕೆ. ಹಾಗೆ ಮುಂದಿನ ದಿನಗಳಲ್ಲಿ ಈಗ ಅದರ ಬಗ್ಗೆ ಪತ್ರಿಕಾಗೋಷ್ಠಿ ಕರೀತಾರೆ ಅವರು. ಒಂದು ವೈಯಕ್ತಿಕ ಒಂದು ಆಸೆ, ನಾನು ಅಲ್ಲಿ ಒಂದು ಕೌನ್ಸಿಲರ್ ಆಗಿ, ನಾನು ರಾಜಕೀಯ ರಹಿತವಾಗಿ ಮಾತಾಡೋದು, ಯಾವುದೇ ಪಕ್ಷ ಆಗಲಿ ಯಾವುದೇ ವ್ಯಕ್ತಿಗಳಾಗಲಿಕ್ಕೆ ದೂರ್ಲಿಕ್ಕೆ ನಾನು ಹೋಗುದಿಲ್ಲ. ಯಾಕಂದರೆ ಈಗ ಅಲ್ಲಿ ನಿವೇಶನಕ್ಕೆ ಜಾಗ ಇಟ್ಟಿದ್ದಾರೆ ಕೆಲವು. ನಮ್ಮ ಅಲ್ಲಿ ದೇವರ ಅರಮನೆ ಅಂತ ಒಂದು ಜಾಗ ಇದೆ, ದೇವರ ಮನೆ ಅಂತ, ಅಲ್ಲಿ ನಿವೇಶನಕ್ಕೆ ಜಾಗ ಇಟ್ಟಿದ್ದಾರೆ. ಮೊದಲು ಸಹ ಇಟ್ಟಿದ್ರು. ಇನ್ನೂ ಕೂಡ ಒಂದು ಒಬ್ಬರಿಗೆ ಕೂಡ ಇಷ್ಟು ವರ್ಷ ಅಪ್ಲಿಕೇಶನ್ ಹಾಕಿದವರಿಗೆ ಕೂಡ ಒಂದೇ ಒಂದು ವ್ಯಕ್ತಿಗೆ ಒಂದು ಉಚಿತವಾಗಿ ನಿವೇಶನವಾಗಿ ವಸತಿ ಕೊಡಲಿಲ್ಲ. ಇದು ಒಂದು ಕೊಡುವಂಥ ಪ್ರಯತ್ನ ಉಂಟು ನಮ್ಮದು ಕೂಡ. ಹಾಗೆ ಅದಕ್ಕೂ ಕೂಡ ನಿಮ್ಮ ಸಹಕಾರ ಅತ್ಯಗತ್ಯ. ನನ್ನ ಜೊತೆ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಸಾರ್ವಜನಿಕರಾದ ಪದ್ಮಾವತಿಯವರು, ಅದೇ ರೀತಿ ರೋಹಿತ್ ಅವರು, ಇಬ್ರಾಹಿಂ ಮದಕ ಅವರು, ಸ್ವಾತಿ ಅವರು, ಸುಮಿತ್ರಾ ಅವರು ಉಪಸ್ಥಿತರಿದ್ದರು. ಹೀಗೆ ಇವರಿಗೆ ಪತ್ರಕರ್ತವರಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನು ಅರ್ಪಿಸ್ತೇನೆ.